ಎಲ್ರಿಗೂ ಶುಭೋದಯ. ಇವತ್ತಿನ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ಯಾಕೋ ಇವತ್ತು ತುಂಬ ಬೆನ್ನು ನೋವು ಆ್ಯಂಡ್ ಸೊಂಟ ನೋವೆಲ್ಲ ಇದೆ. ಆ್ಯಂಡ್ ಇವತ್ತು ಸೋಮವಾರ ಇತ್ತು, ಸೊ ವಾರ ಮಾಡ್ಕೊಳ್ಳೋಣ ಅಂತ ಬೇಗನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಆ್ಯಂಡ್ ನೋಡಿ 7:30 ಅಷ್ಟರಲ್ಲಿ ಎಷ್ಟೊಂದು ಬಿಸಿಲು ಬಂದಿದೆ. ಸೊ ಎಲ್ಲ ವಾರ ಎಲ್ಲ ಮಾಡಾಯಿತು, ಫುಲ್ ಮನೆ ಕ್ಲೀನ್ ಮಾಡಿಕೊಂಡೆ, ಕಸ ಗುಡಿಸಿ ನೆಲ ಎಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿದೆ. ಆ್ಯಂಡ್ ಇವತ್ತು ತಿಂಡಿಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡು ಬೇಗನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಬೇಗ ತಿಂಡಿನೂ ಸಹ ರೆಡಿ ಮಾಡಿಕೊಂಡೆ, ಟೊಮ್ಯಾಟೊ ಬಾತ್ ಮಾಡಿದ್ದೆ. ಆ್ಯಂಡ್ ಸಾಂಬಾರಿಗೆ ಅಂತ ನೋಡಿ ಇಸ್ಕಿದವರೆ ಬೇಳೆನ ಒಂದೆರಡು ಸಲ ವಾಶ್ ಮಾಡಿಕೊಂಡು ಖಾರ ರುಬ್ಬೋದಕ್ಕೆ ಏನೇನು ಬೇಕು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಅನಾನಸ್ ಹಣ್ಣಿತ್ತು, ಸ್ವಲ್ಪ ಅದು ಸೈಡಲ್ಲಿ ಕರ್ಗೋಗಿರೋ ರೀತಿ ಆಗಿತ್ತು. ಜಾಸ್ತಿ ಸಹ ಹಣ್ಣುಗಳನ್ನೆಲ್ಲ ಇಡೋಕೆ ಹೋಗಬಾರ್ದು ಫ್ರಿಜ್ಗಳಲ್ಲಿ. ಆ್ಯಂಡ್ 9:30 ಹತ್ತತ್ರ ಆಗಿತ್ತು. ಸೊ ಪಾಪುಗೆ ನೋಡಿ ಸ್ನಾನ ಮಾಡಿ ಮಲಗಿಸಿದ್ದೀನಿ. ಅವನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಳ್ಳೋಣ ಅಂತ ಬೇಗ ವಾರ ಮಾಡ್ಕೊಂಡಿದ್ದೆ ಇವತ್ತು 7:30 ಅಷ್ಟರಲ್ಲಿ. ಇವತ್ತಿನ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತು ಒಂದು ಮಾರ್ನಿಂಗ್ ರೂಟೀನ್ ಯಾವ ರೀತಿ ಇತ್ತು ಒಬ್ಬಳೇ ಇದ್ದಾಗ ಅಂತ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ದೀಪ ಎಲ್ಲ ಹಚ್ಚಿ ಫುಲ್ಲು ವಾರಕ್ಕೆ ಪೂಜೆ ಮಾಡಾಯಿತು. ಒಂದು ದಾಸವಾಳ ಗಿಡದಲ್ಲಿ ತುಂಬ ದಾಸವಾಳ ಹೂ ಬಿಡುತ್ತೆ, ತುಂಬ ಅಂದರೆ ತುಂಬ ಒಂಥರ ಚೆನ್ನಾಗಿ ಇರುತ್ತೆ, ತುಂಬ ಹೂಗಳಿದೆ. ಆ್ಯಂಡ್ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ ಇವತ್ತು, ಹಾಗಾಗಿ ಸ್ವಲ್ಪ ಎಲ್ಲ ಖಾಲಿ ಖಾಲಿ ಇದೆ. ಬೆಡ್ಶೀಟ್ಗಳನ್ನೆಲ್ಲ ತೆಗೆದು ಒಣಹಾಕೊಂಡಿದ್ದೀನಿ ಬಿಸಿಲಿಗೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ ನಿಮ್ಮನ್ನು. ಸೊ ಇವಾಗ ನೋಡಿ ಟೈಮ್ ಆಲ್ರೆಡಿ 9:30 ಆಯಿತು. ಸೊ ಇವತ್ತು 7:30 ಅಷ್ಟರಲ್ಲೇ ಕಸ ಗುಡಿಸಿ ನೆಲ ಎಲ್ಲ ತೊಳ್ಕೊಂಡು ಬೇಗ ವಾರ ಮಾಡಿದೆ. ಇವತ್ತು ಸೋಮವಾರದ ವ್ಲಾಗ್ ಆ್ಯಕ್ಚುಲಿ. ಇವತ್ತು ಬೇಗನೆ ಮಾಡಿದೆ. ಆ್ಯಂಡ್ ಪಾಪು ಇವಾಗ ತಾನೇ ಸ್ನಾನ ಮಾಡಿಸಿ ಅವನಿಗೆ ಮಲಗಿಸ್ತಿದ್ದೀನಿ. ಸೊ ತಿಂಡಿನೂ ಮಾಡಾಯಿತು ಬೇಗ, ಅವನ್ನ ವಾಕರ್ಗಾಗಿ ತಿಂಡಿ ಮಾಡಿದೆ. ಇವತ್ತು ಬೇಗ ಸಾಂಬಾರು ಮಾಡೋಣ ಅಂತ, ಯಾಕೋ ನನಗೂ ಸ್ವಲ್ಪ ತುಂಬ ಬೆನ್ನು ಮತ್ತು ಸೊಂಟ ನೋವು ಥರ ಎಲ್ಲ ಇದೆ, ಹೊಟ್ಟೆ ನೋವು. ಇವತ್ತು ಬೇಗ ಸಾಂಬಾರೆಲ್ಲ ಮಾಡಿಟ್ಟೋಣ, ಮಧ್ಯಾಹ್ನ ಆದರೆ ಮುದ್ದೆ ಮತ್ತು ರೈಸ್ ಮಾಡ್ಕೊಳ್ಬೋದು. ಇವತ್ತು ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ದಿನಾ ರೈಸ್ ರೈಸು ಒಂಥರ ಬೇಜಾರಾಗುತ್ತೆ. ರೊಟ್ಟಿ ಎಲ್ಲ ಹಾಕ್ತಾಯಿದ್ದಿಲ್ಲ ಏನೋ ಒಂದ್ಸಲ, ಬಟ್ ಇವತ್ತು ಟೊಮೆಟೊ ಬಾತ್ ಮಾಡಿದ್ದೆ. ಪಾಪು ಗೋಳಿಕೊಳ್ತಾನೆ, ಬೇಗ ಮಾಡ್ಕೊಳ್ಳೋಣ, ಅವರೂ ಇರಲಿಲ್ವಲ್ಲ ಹಾಗಾಗಿ. ಆ್ಯಂಡ್ ಇವಾಗ ಬೇಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಸ್ಕಿದ ಅವರೆ ಬೇಳೆ ಇತ್ತಲ್ಲ, ಅದನ್ನು ನೆನೆ ಹಾಕ್ಕೊಂಡಿದ್ದೆ, ಟೊಮೆಟೊ ಬಾತ್ ಮಾಡ್ತೇನೆ. ಸೊ ಅದು ಆಲ್ಮೋಸ್ಟ್ ನೆಂದಿದೆ. ಬೇಗ ವಿಷಲ್ ಕೂಗಿದ್ರೆ ಒಂದು ವಿಷಲ್ಗೆ ಬೇಗ ಆಲ್ಮೋಸ್ಟ್ ಆಗಿಬಿಡುತ್ತೆ. ಖಾರ ರುಬ್ಬೋದಕ್ಕೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಹಾಕ್ಕೊಂಡು. ಸೊ ಇವಾಗ ಬೇಗನೆ ನಾನು ಸಾಂಬಾರಿಗೆ ಖಾರ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಎಲ್ಲ ಹಾಕಿ ಸಾಂಬಾರನ್ನ ಮಾಡ್ತೀನಿ. ಇವತ್ತು ನಾನು ಟೊಮೆಟೊ ಬಾತ್ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ, because ಇವತ್ತು ಪಾಪು ಇದ್ನಲ್ಲ, ನಾನು ಒಬ್ಬಳೇ ಇದ್ದೆ ನೋಡಿಕೊಂಡು. ಸೊ ವಾಕರ್ಗೆ ಹಾಕ್ಕೊಂಡು ಅವನ್ನ ತಿಂಡಿ ಮಾಡಿದ್ದಾಯಿತು. ಸೊ ಬೇಗ ಇವಾಗ ಸಾಂಬಾರೆಲ್ಲ ಮಾಡಿಟ್ಬಿಡ್ತೀನಿ. ನನಗೆ ಯಾಕೋ ಇವತ್ತು ಆಗ್ತಾಯಿಲ್ಲ, ಆರಾಮಿಲ್ಲ. ಹಾಗೆ ಹೆಣ್ಮಕ್ಳಿಗೆ ಪರ್ಸ್ನಲ್ಸ್ ಇಶ್ಯೂಸ್ ಇರುತ್ತಲ್ವ, ಹಾಗಾಗಿ ಯಾಕೋ ನನಗೂ ಆರಾಮ ಆಗ್ತಿಲ್ಲ ಇವತ್ತು. ಅದಕ್ಕೆ ನಾನು ಬೇಗ ಸಾಂಬಾರು ಮಾಡೋಣ ಅವನು ಎದ್ದೇಳೋ ಅಷ್ಟರಲ್ಲಿ ಅಂತ. ಇವಾಗಂತೂ ಪಾಪು 1 ಅವರ್ ಬಿಟ್ಟು ಜಾಸ್ತಿ ಮಲ್ಕೊಳ್ಳೋದೇ ಇಲ್ಲ. ಆ್ಯಂಡ್ ಪಾಪುದು ಫೋಟೋ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ. ಅದನ್ನು ಇದು TV ಹತ್ರ ಮೇಲ್ಗಡೆ ಸ್ಪೇಸ್ ಇದೆಯಲ್ಲ ವೈಟ್ ಕಲರ್, ಅಲ್ಲಿಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಬಟ್ ಅದು ಹ್ಯಾಂಗರ್ಸ್ದು ಸ್ಟಿಕ್ ಮಾಡೋದು ಬರುತ್ತಲ್ಲ, ಅದನ್ನು ತೊಗೊಂಬಂದಿಲ್ಲ. ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ಬೂಟೀಸ್ಗಳನ್ನ ಬುಕ್ ಮಾಡಿದ್ದೆ, ಚೆನ್ನಾಗಿದೆ, ವರ್ತ್ ಅನ್ನುತ್ತಾ ಅನ್ನಿಸ್ತು. 3 ಪೇರ್ಸ್ಗೇನೋ 140 ರುಪೀಸ್ ಏನೋ ಕೊಟ್ಟೆ. 3 ಕಲರ್ಸಲ್ಲಿದೆ, ಚೆನ್ನಾಗಿದೆ. ಇವಾಗೆಲ್ಲ ಜಾಸ್ತಿ ಸಾಕ್ಸ್ನೇ ಹಾಕ್ಕೊಂಡು ಹೋಗ್ತಾಯಿದ್ದೆ. ಸೊ ಹಂಗಾಗಿ ಇರಲಿ, ಅವನಿಗೂ ಒಂಥರ ಚೆನ್ನಾಗಿ ಕಾಣುತ್ತೆ. ಇನ್ನಿನ್ನು ಸ್ವಲ್ಪ ದೊಡ್ಡವನಾಗ್ತಾನೆ ಆ್ಯಂಡ್ ಹೊರ್ಗಡೆ ಎಲ್ಲ ಟ್ರಾವೆಲ್ ಮಾಡ್ತೀನಲ್ವ, ಸೊ ಅವನಿಗೆ ಹಾಕ್ಕೊಂಡು ಹೋಗಿ ಚೆನ್ನಾಗಿರುತ್ತೆ. ಇದನ್ನಾದರೆ ಬಿಚ್ಕೊಳ್ಳಲ್ಲ, ಸಾಕ್ಸ್ ಎಲ್ಲ ಆದರೆ ಎಳ್ಕೊಳ್ತಾನೆ ಒಂದೊಂದು ಸಲ. ಬ್ಲ್ಯಾಕಲ್ಲಿ ಮತ್ತು ರೆಡ್ ಕಲರ್ ಒಂದು ಪೇರ್ ಮತ್ತು ಬ್ಲೂ ಕಲರ್ ಬಂದಿದೆ. ಚೆನ್ನಾಗಿದೆ, ಸಾಕು ಸಿಂಪಲ್ಲಾಗಿ. ಮತ್ತೆ ಒಂದು ದೊಡ್ಡವನು ಆಗ್ತಾ ಆಗ್ತಾ ಸಾಲಲ್ಲ, ಸುಮ್ಮನೆ ಏನಕ್ಕೆ ಜಾಸ್ತಿ ತರಿಸ್ಕೊಬಾರ್ದು ಅಂತ ಜಸ್ಟ್ 3 ಪೇರ್ ತರಿಸಿದ್ದೀನಿ. ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು. ತುಂಬ ಚೆನ್ನಾಗಿದೆ. ನೈಟ್ ಸುಮ್ಮನೆ ಹಂಗೆ ಜಸ್ಟ್ ನೋಡೋದಕ್ಕೆ ಹೆಂಗೆ ಕಾಣುತ್ತೆ ಅಂತ ಬ್ಲ್ಯಾಕ್ ಕಲರ್ ಅವನಿಗೆ ಹಾಕ್ಕೊಂಡು ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಬಟ್ ಅದರಲ್ಲಿ ಮಣಿಗಳಿದೆ, ಅಂದರೆ ಕಣ್ಣು ಬಾಯಿಂದಕ್ಕೆ ಪುಟ್ ಪುಟಾಣಿ ಮಣಿ ಅಂಟಿಸಿದ್ದಾರೆ. ಅವನಂತೂ ಕಿತ್ಕೊಳ್ಳೋಕೆಲ್ಲ ಹೋಗ್ತಾನೆ, ಎಲ್ಲಿ ಕಿತ್ಕೊಂಡು ಬಾಯಿಗೆ ಹಾಕ್ಕೊಳ್ತಾನೆ ಅಂತ ಸ್ವಲ್ಪ ಗಮ್ ಬಿಡುತ್ತಾ ಅಂತ ಚೆಕ್ ಮಾಡಿಕೊಂಡು, ಆ ಥರ ಗಮ್ ಬಿಡೋ ಥರದವಿದ್ದರೆ ನಾನೇ ಕಿತ್ತಾಕಬೇಕು ಅಂತ ಒಂದರಲ್ಲಿ ಒಂದು ಕಣ್ಣಿಂದ ಕಿತ್ತಾಕ್ಬಿಟ್ಟೆ. Because ಮಕ್ಕಳಲ್ವಾ, ಅವಕ್ಕೆ ಇವಾಗಂತೂ ಅವನು ಏನೇ ಸಣ್ಣ ಪುಟ್ಟ ಸಿಕ್ಕಿದ್ರೂ ಬಾಯಿಗೆ ಹಾಕ್ಕೊಳ್ತಾನೆ. ಸಾರಿ, ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ. ಸೊ ಹಾಗಾಗಿ ಯಾಕೆ ರಿಸ್ಕ್ ತೊಗೊಳ್ಳೋದು, ಮಿಸ್ಸಾಗಿ ಏನಾದರೂ ಬಾಯಿಗೆ ಅಥವಾ ಏನಾದರೂ ಹಾಕ್ಕೊಂಡ್ಬಿಟ್ರೆ ಕಷ್ಟ. ಇವಾಗ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕಲ್ವ, ಹಾಗಾಗಿ. ಸೊ ಇವಾಗ ಬನ್ನಿ ಬೂಟೀಸ್ ತೋರಿಸ್ತೀನಿ. ವರ್ತ್ ಬೈಯಿಂಗ್ ಅಂತ ಅನ್ನಿಸ್ತು, ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ. ಇವಾಗ ತೋರಿಸ್ತೀನಿ ಬನ್ನಿ. ಈ ರೆಡ್ ಆ್ಯಂಡ್ ಬ್ಲೂ ಅಷ್ಟೇ ತೋರಿಸ್ತಾ ಇದ್ದೀನಿ. ಒಂಥರ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ದು ಬಂದುಬಿಟ್ಟು ತೆಗ್ದಿಟ್ಟಿದ್ದೀನಿ, ನೈಟ್ ಹಾಕಿದ್ದೆ. ಒಂಥರ ಚೆನ್ನಾಗಿದೆ, ಸಾಫ್ಟಾಗಿದೆ, ತೀರಾ ಏನು ರಫ್ ಥರ ಅನಿಸಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಅವನಿಗೆ ಕರೆಕ್ಟ್ ಸೈಜ್ ಆಗುತ್ತೆ. ನಾನು 9 to 12 months ಅಥವಾ 6 ಇಲ್ಲ, ಹೌದು 9 to 12 months ಮಾಡಿದ್ದೆ. ಆ್ಯಕ್ಚುಲಿ 3 to 5 ಮತ್ತು 6 to 9 ಮತ್ತು 9 to 12 ಮಂತ್ಸ್ದು ಇದೆ ಸೈಜ್ಗಳು. ಯಾರಾದರೂ ಬೇಕಾದ್ರೆ ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಪ್ರೀಪೇಯ್ಡ್ ಮಾಡಿದ್ರೆ 139 ರುಪೀಸ್ ಏನೋ ಬೀಳುತ್ತೆ, ಇಲ್ಲಾಂದರೆ ಮೇ ಬಿ 145 ಅಥವಾ 154 ಸಮಥಿಂಗ್ ಬೀಳುತ್ತೆ. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ಯೂಟ್ ಕ್ಯೂಟಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲ ಟ್ರಾವೆಲ್ ಮಾಡುವಾಗ ಅವನಿಗೆ ಸಾಕ್ಸ್ಗಳನ್ನೇ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ, ಇನ್ನಿನ್ನು ದೊಡ್ಡವನು ಆಗ್ತಾ ಇದ್ದಾನೆ. ಇನ್ನೊಂದು 1 ಮಂತ್ 1.5 ಮಂತ್ ಬಂದರೆ ಎಕ್ಸಾಕ್ಟಾಗಿ ಅವನಿಗೆ 1 ಇಯರ್ ಬಿದ್ದುಬಿಡುತ್ತೆ. ಎಷ್ಟು ಬೇಗ 1 ಇಯರ್ ಆಯಿತು ಅಂತಲೇ ಗೊತ್ತಾಗಲ್ಲ. ಸೊ ಹಾಗಾಗಿ ತರಿಸಿದ್ದೀನಿ. ಇನ್ನೂ ತುಂಬ ಹಲವಾರು ರೀತಿ ಇತ್ತು, ಬಟ್ ಆ ಥರದ್ದೆಲ್ಲ ಕೂದಲು ಕೂದಲು ಥರ ಇದ್ದರೆ ಅವ್ನು ಕಿತ್ತಾಕ್ಕೊಳ್ತಾನೆ. ಈ ಥರ ಗೊಂಬೆಗಳಿಗೆ ಇಲ್ಲಿ ಮೀಸೆ ಮೀಸೆ ಥರ ಎಲ್ಲ ಕೊಟ್ಟಿದ್ದರು, ಅದೆಲ್ಲ ಬೇಡ ಕಿತ್ತಾಕೊಳ್ತಾನೆ. ಆ್ಯಂಡ್ ಕ್ವಾಲಿಟಿ ರಿವ್ಯೂಸ್ ನೋಡಿದಾಗ ಅಷ್ಟು ಚೆನ್ನಾಗಿರಲಿಲ್ಲ ಅನ್ನಿಸ್ತು. ಸೊ ಹಾಗಾಗಿ ಇದು 3 ಪೇರ್ಸ್ಗೆ 139 ರುಪೀಸ್ ಕೊಟ್ಟು ತಂದೆ. ಇನ್ನೊಂದು ಬ್ಲ್ಯಾಕ್ ಪೇರ್ ಇದೆ, ಅದು ಹೊರಗಡೆ ಇದೆ. ಆ ಥರ ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಕ್ಯೂಟಾಗಿದೆ. ಪುಟಾಣಿ ಮಕ್ಕಳದು ಶೂಸು ಆ ಥರ ಬಟ್ಟೆಗಳೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಇರುತ್ತೆ.
ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ. ನೀವು ಯಾವುದಾದ್ರೂ ಬೇಕಾದರೆ ತರಿಸ್ಕೊಳ್ಳಿ. ಈ ರೀತಿ ಬೂಟೀಸ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಾನು ಪಾಪುಗೆ ಹಾಕಿದಾಗಲೂ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಹಾಕಿ ತೋರಿಸ್ತೀನಿ ಹೆಂಗಿದೆ ಅಂತ. ನೆಕ್ಸ್ಟು ವ್ಲಾಗ್ಗಳಲ್ಲಿ ಎಲ್ಲಾದರೂ ಅವನ್ನ ಹೊರಗಡೆ ಕರ್ಕೊಂಡು ಹೋದಾಗ ಹಾಕ್ಕೊಂಡೋದ್ರೆ ಮ್ಯಾಚಿಂಗ್ ಕಲರ್ಸ್ ಡ್ರೆಸ್ಸಸ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಪಾಪು ಬೂಟೀಸ್ಗಳಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ವರ್ತ್ ಬೈಯಿಂಗ್ ಅನ್ನುತ್ತಾ ಅನ್ನಿಸ್ತು. ಅವನಿಗೆ ನೆಕ್ಸ್ಟ್ ಟೈಮ್ ನಾನು ಹಾಕಿದಾಗ ಅವನು ಓಡಾಡುವ ಅಥವಾ ಏನಾದ್ರು ಇಟ್ಕೊಂಡು ಓಡಾಡಿಸಿದಾಗ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾನು ಹ್ಯಾಂಡ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಆಲ್ರೆಡಿ ಬಿಸಿಲೆಲ್ಲ ಚೆನ್ನಾಗಿ ಹತ್ತಿದೆ. ಅವನು ಮಲಗಿದ್ದಾನೆ, 1 ಅವರ್ ಅಷ್ಟೇ ಮಲ್ಕೊಳ್ಳೋದು. ಅಷ್ಟರಲ್ಲಿ ನಾನು ನೀಟಾಗಿ ಇವಾಗ ಬೇಗ ಸಾಂಬಾರೆಲ್ಲ ಮಾಡ್ಕೊಂಬಿಟ್ಟು ಅನಾನಸ್ ಇದೆ ಅಲ್ವಾ, ಅದನ್ನು ಕಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅವನು ಎದ್ದೇಳೋ ಅಷ್ಟರಲ್ಲಿ ಏನಾದರೂ ಆದರೆ ಟೈಮು ನೋಡೋಣ. ಇವಾಗ ನೆಕ್ಸ್ಟು ಬೇಗ ಖಾರ ರುಬ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಕ್ವಿಕ್ಕಾಗಿ ಸಾಂಬಾರು ಮಾಡೋಣ. ನಾನು ಇದನ್ನು ಸ್ವಲ್ಪ ಯೂಸ್ ಮಾಡ್ತೀನಿ, ಬಟ್ ಕಮ್ಮಿ. ಸೆಲ್ಫಿ ಸ್ಟಿಕ್ ಕಮ್ ಸ್ಟ್ಯಾಂಡ್ ಬರುತ್ತಲ್ಲ ಇದ್ರದ್ದು. ನನಗೆ ಅಡುಗೆ ಮನೇಲಿ ಸ್ವಲ್ಪ ಜಾರಿರೋ ರೀತಿ ಆಗುತ್ತೆ ಟೈಲ್ಸ್ ಮೇಲೆ ಇಟ್ಕೊಂಡ್ರೆ. ಆ್ಯಂಡ್ ಸ್ಪೇಸ್ ಸ್ವಲ್ಪ ಕಮ್ಮಿ, ಚಿಕ್ಕದಿದೆ ನಮ್ಮದು ಅಡುಗೆ ಮನೆ. ಹಾಗಾಗಿ ನನಗೆ ನೀಟಾಗಿ ವ್ಲಾಗ್ ಮಾಡಬೇಕಾದ್ರೆ ಫೋನ್ನ ಎಲ್ಲೋ ಬೇರೆ ಕಡೆ ಇಟ್ಕೊಂಡು ನನಗೆ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲ್ಲ. ಒಂದೊಂದು ಸಲ ನೆನಪಾಗುತ್ತೆ, ಬಟ್ ಇದು ಸ್ವಲ್ಪ ಜಾರಿರೋ ರೀತಿ ಆಗುತ್ತೆ. ಹಾಗಾಗಿ ನಾನು ತೀರಾ ಕಮ್ಮಿ ಕಿಚನಿಂದ್ರಲ್ಲಿ ವ್ಲಾಗ್ಸ್ಗಳನ್ನ ಮಾಡ್ಕೊಳ್ಳೋದು. ಸೊ ಈ ರೀತಿ ಸ್ಟ್ಯಾಂಡ್ ಮಾಡ್ಕೊಳ್ತಿದ್ದೀನಿ, ಬಟ್ ಹೆಂಗಾಗುತ್ತೆ ಗೊತ್ತಿಲ್ಲ. ಬನ್ನಿ ಇವಾಗ ಬೇಗ ಖಾರ ರುಬ್ಕೊಂಡ್ಬಿಡ್ತೀನಿ. ಅವನು ಎದಂಡೇ ಬಿಡ್ತಾನೆ ಒಂದೊಂದ್ಸಲಿ, ಬಟ್ ಹಾಕ್ಕೊಳ್ಬೇಕಲ್ಲ, ಬೇಗ ಮಾಡೋಣ ಅಂತ. ಇವತ್ತು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಖಾರ ರುಬ್ಕೊಂಡಾಯಿತು. ಒಗ್ಗರಣೆಗೆ ಹಾಕ್ಬಿಟ್ಟು ಬೇಗ ಸಾಂಬಾರನ್ನ ಮಾಡ್ಕೊಂಡ್ಬಿಡ್ತೀನಿ. ಸೊ ಚಿಕ್ಕ ಅಡುಗೆ ಮನೆ ಆಗಿಬಿಟ್ಟಿದೆ, ಸಾಕು ಒಂದು ಫ್ಯಾಮಿಲಿಗೆ ಎಷ್ಟಿದ್ರೆ. ನನಗೆ ವ್ಲಾಗ್ಸ್ ಎಲ್ಲ ಮಾಡುವಾಗ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಫೋನ್ ಇಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಇವಾಗ ಬೇಗ ಸಾಂಬಾರು ಮಾಡ್ಕೊಬಿಡ್ತೀನಿ. ಬೆಳಗ್ಗೆನೇ ತಿಂಡಿ ಜೊತೆ ಸಾಂಬಾರೆಲ್ಲ ಮಾಡ್ಕೊಂಡ್ರೆ ತುಂಬ ಈಸಿ ಅನಿಸುತ್ತೆ. ಮಧ್ಯಾಹ್ನ ತಲೆ ಬಿಸಿನೂ ಇರಲ್ಲ. ಆ್ಯಂಡ್ ಏನು ಸಾಂಬಾರು ಮಾಡೋದು ಅನ್ನೋದು ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ ಡೈಲಿನೂ. ಹಂಗಾಗಿ ಇವತ್ತು ಬೇಗನೆ ನೆನಪಾಯಿತು. ಆ್ಯಂಡ್ ನಾಳೆಗೆ ಸ್ವಲ್ಪ ಹುಳಿಕಾಳು ಸಾಂಬಾರು ಮಾಡೋಣ ಅಂತ ನೆನಾಕಬೇಕು ಅಂದ್ಕೊಂಡಿದ್ದೀನಿ. ದಿನ ಏನು ಮಾಡೋದು, ತಿಂಡಿ ಅಡುಗೆ ಮಾಡೋರಿಗೆ ಪ್ರಾಬ್ಲಮ್. ಇದೇನು ತಿಂಡಿ ಮಾಡ್ತೀಯ ಅಂತ ಹೇಳ್ತಾರೆ ಬೇಕಾದ್ರೆ ಒಂದೊಂದ್ಸಲಿ. ಅವ್ರನ್ನೇ ಬಿಡಬೇಕು, ದಿನ ಏನು ತಿಂಡಿ ಮಾಡೋದು, ತಲೆ ಕೆಟ್ಟೋಗುತ್ತೆ ಲೇಡೀಸ್ಗೆ ಅಂತ. ಸೊ ಇವಾಗ ಆಯಿಲ್ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೀನಿ.
ನೆಕ್ಸ್ಟು ಸಾಸಿವೆ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಏನೇನು ಬೇಕು ಒಗ್ಗರಣೆಗೆ ಮಾಮೂಲಿ ಹಾಕ್ಕೊಳ್ತೀವಲ್ವ, ಅದನ್ನೆಲ್ಲ ಬೇಗ ಹಾಕ್ಕೊಳ್ಳೋಣ. ಸೊ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈರುಳ್ಳಿ ಹಾಕ್ಕೊಳ್ತೀವಿ. ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡು ಹಾಕಬೇಕು. ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿ ಬಂದಿದೆ. ಲೋಹಿಗೆ ಹಳೆಬಿಡಿಗೆ ಹೋಗ್ತಾರೆ, ಅವ್ರಿಗೆ ಹೇಳಿ ತರಿಸ್ಕೊಳ್ಬೇಕು. ಬೆಳ್ಳುಳ್ಳಿನ ಕುಟ್ಟಿ ಸಿಪ್ಪೆ ಸಮೇತ ಕುಟ್ಟಾಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ನಾನು ಯಾವತ್ತೂ ಸಿಪ್ಪೆ ಬಿಡಿಸಿ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಆ್ಯಂಡ್ ಏನೋ ಒಂಥರ ಅದ್ರ ರುಚಿನೇ ಬೇರೆ ಅಲ್ವಾ, ಹಂಗಾಗಿ. ಇವಾಗ ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಳ್ತೀವಿ. ಖಾರ ಪುಡಿ ಹಾಕಿರ್ತೀವಲ್ವ, ಅಂದರೆ ಸಾಂಬಾರು ಖಾರ ರುಬ್ಕೊಳ್ಳೋಕ್ಕೆ ಸಾಂಬಾರಿಗೆ, ಅದಕ್ಕೇ. ಸೊ ಫಾರ್ ಟೇಸ್ಟಿಗೆ ಅಂತ ಒಂದೆರಡು ಹಾಕ್ಕೊಳ್ತಿದ್ದೀನಿ. ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಮಾಡ್ತಾ ಇರಲಿ, ಅಷ್ಟರಲ್ಲಿ ಕರ್ಬೇವು ಸೊಪ್ಪು ಆಚೆ ಇದೆ ಗಿಡದಲ್ಲಿ, ಸೊ ತೊಗೊಂಬರ್ತೀನಿ. ಬೇಗ ತೊಗೊಂಬಂದೆ, ಫ್ರೆಶ್ ಆಗಿದ್ರೇ ಚೆಂದ ಒಂಥರ ಕರ್ಬೇವು ಸೊಪ್ಪೆಲ್ಲ. ಸೊ ಹಾಕ್ಕೊಳ್ತಾ ಇದ್ದೀನಿ ಕರ್ಬೇವು ಸೊಪ್ಪನ್ನ. ಸೊ ಇವಾಗ ಆಲ್ಮೋಸ್ಟ್ ಈರುಳ್ಳಿ ಮಾಗೋಕೆ ಬಂದಿದೆ. ಸೊ ಒಂದು ಚಿಕ್ಕ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತೀನಿ. ಇವಾಗ ವ್ಲಾಗ್ಗಳು ಮಾಡೋದಕ್ಕೆಲ್ಲ ಸ್ವಲ್ಪ ಟೈಮೇ ಸಿಗ್ತಿಲ್ಲ. ಪಾಪು ಮಲ್ಕೊಂಡಾಗ ಇದೇ ರೀತಿ ಕೆಲಸಗಳಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ಚಿಕ್ಕವರಿದ್ದಾಗ ಸ್ವಲ್ಪ ಇವಾಗ ಇನ್ನು ಮುಂದೆ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಅಂಬೆಗಾಲಲ್ಲಿ ಅಥವಾ ಓಡಾಡಂಗಾದಾಗ ಅವ್ರ ಹಿಂದೆನೇ ಹೋಗಬೇಕು ಎಲ್ಲಿಗೋದ್ರೂ. ಹಾಗಾಗಿ ಇವಾಗ ಬೇಗ ಇವಾಗ ಸಾಂಬಾರು ಮಾಡ್ಕೊಳ್ತೀನಿ. ನನಗೂ ಯಾಕೋ ಆರಾಮಿಲ್ಲ. ತಿಂಡಿ ತಿಂದ್ಬಿಡ್ತೀನಿ ನೆಕ್ಸ್ಟು ಸಾಂಬಾರು ಮಾಡಾದ್ಮೇಲೆ. ಅಷ್ಟರಲ್ಲಿ ಪಾಪು ಇದಂತಾನೆ ಅವನಿಗೆ ಬಿಸಿ ಆಗುತ್ತೆ ಅಂತ ಈ ರೀತಿ ಬಾಕ್ಸ್ಗೆ ಹಾಕಿಟ್ಬಿಟ್ಟಿದ್ದೀನಿ. ಕುಕ್ಕರ್ ಯಾವ ರೀತಿ ಬಂದಿದೆ ಟೊಮೆಟೊ ಬಾತ್ ಅಂತ ತೆಗ್ದು ನೋಡಿದ್ನಲ್ಲ, ಆರಿದ್ರೆ ಜಾಸ್ತಿ ಅವನಿಗೆ ಮೆತ್ತಗೆ ಮಿತ್ಕೊಳ್ಳೋಕ್ಕಾಗಲ್ಲ ಅಂತ ಅವನಿಗೆ ಸಪ್ರೇಟಾಗಿ ಆ ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ನಾವು ಏನೇನು ಫುಡ್ ತಿಂತೀವಿ ನಾರ್ಮಲಾಗಿ ಅವನಿಗೆ ಅದೇ ಫುಡ್ಡು. ಆ್ಯಂಡ್ ಸ್ವಲ್ಪ ಗೀ, ತುಪ್ಪ ಮತ್ತು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿತ್ಕೊಂಡ್ಬಿಟ್ಟು ಹಾಕ್ತೀವಿ. ಹಾಲೆಲ್ಲ ಹಾಕಿದ್ರೆ ಅವನು ಒಬ್ಬಳಿಸ್ತಾನೆ, ಹಂಗಾಗಿ. ಸೊ ಇವಾಗ ಇದಾಗಿದೆ. ಇವಾಗ ಏನು ಮಸಾಲೆ ಖಾರ ರುಬ್ಕೊಂಡಿದ್ವು ಅದು ಹಾಕ್ಕೊಳ್ತೀನಿ ನಾನು.
ಸಾಂಬಾರ್ದು ಹೆಂಗೋ ಇವತ್ತು ಕತೆ ಮುಗೀತು. ಏನು ಉಳ್ಕೊಂಡಿರುತ್ತೆ ಇದರಲ್ಲೆಲ್ಲನೂ ಅದನ್ನೆಲ್ಲ ನೀಟಾಗಿ ನಾನು ತಗೊಂಡು ಹಾಕ್ಕೊಳ್ತೀನಿ. ಇದರಲ್ಲೇ ತುಂಬ ಕೂತ್ಕೊಂಡಿರುತ್ತೆ, ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು ಮಸಾಲೆ ಐಟಮ್ಸ್ದೆಲ್ಲ. ಎಷ್ಟೆಷ್ಟೊಂದು ದುಡ್ಡು ಕೊಟ್ಟು ತಂದು ಮಾಡಿರ್ತೀವಲ್ವ, ಸೊ ಹಾಗಾಗಿ ಎಲ್ಲ ಚೆನ್ನಾಗಿ ಇದರಲ್ಲಿ ಏನೇನು ಇರುತ್ತೆ ಅದೆಲ್ಲ ಸಾಂಬಾರ್ದೆಲ್ಲ ಮಸಾಲೆನ ನೀಟಾಗಿ ವಾಶ್ ಮಾಡಿ ಒಂದು 2-3 ಸಲ ಹಾಕ್ಕೊಂಡ್ಬಿಡ್ತೀನಿ. ಆ್ಯಂಡ್ ಪಾತ್ರೆ ತೊಳೆಯುವಾಗಲೂ ಈಸಿ ಆಗುತ್ತೆ ಈ ರೀತಿ ಮಾಡಿಕೊಂಡಾಗ, ಏನು ಕುತ್ಕೊಂಡಿರಲ್ಲ ಆ್ಯಂಡ್ ಒಣಗಿರೋ ಥರ ಆಗ್ತಾವಲ್ಲ ಪಾತ್ರೆಗಳು ಬೇಗ. ಸೊ ಅದೆಲ್ಲನೂ ನಮಗೇನೋ ಒಂಥರ ಈಸಿ ಕೆಲಸ ಆದಂಗೆ ಆಗುತ್ತೆ. ಸೊ ನಾನು ಒಂದು ಖಾರ ರುಬ್ಬಬೇಕಾದ್ರೆ ಹಳಿ ಉಪ್ಪು ದಪ್ಪಕ್ಕೆ ಬರುತ್ತಲ್ಲ, ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಕೆ ಹಾಕ್ಕೊಳ್ತೀನಿ. Because ಒಂಥರ ಟೇಸ್ಟು ಬೇಗ ನೋಡ್ಕೊಳ್ಳೋಕ್ಕೆ ಗೊತ್ತಾಗುತ್ತೆ. ಆ್ಯಂಡ್ ಬೇಗ ಅದೆಲ್ಲ ಮಿಕ್ಸಿಲಿ ಫುಲ್ಲು ಪುಡಿಯಾಗಿ ಸರಿಯಾಗುತ್ತಲ್ವ, ಅದಕ್ಕೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿ ನಾನು ಉಪ್ಪನ್ನ ಫಸ್ಟೇ ಹಾಕ್ಕೊಂಡ್ಬಿಡ್ತೀನಿ. ಒಂದೆರಡು ಸಲ ವಾಶ್ ಮಾಡಿ ನೆಕ್ಸ್ಟು ಇದರಲ್ಲಿ ಹಾಕಿಟ್ಟಿದ್ದೆ ಇಸ್ಕಿದವರೆ ಬೇಳೆನ. ಸೊ ಇವಾಗ ಇವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಲೋಯಿಗೆಲ್ಲನೂ ಗಟ್ಟಿ ಇರಬೇಕು ಸಾಂಬಾರು. ಹಂಗೆ ಮಾಡಿದಾಗ ಒಂದೊಂದು ಸಲ ಒನ್ ಟೈಮು ಎರಡು ಟೈಮ್ಗೆ ಸ್ವಲ್ಪ ಕಮ್ಮಿ ಆದಾಗ ಆಗ್ಬಿಡುತ್ತೆ. ನನಗೆ ಅಷ್ಟು ಜಾಸ್ತಿ ಮಾಡ್ಕೊಳ್ಳೋಕ್ಕೂ ಬರೋಲ್ಲ, ಆ್ಯಂಡ್ ಬರೋಲ್ಲ ಅನ್ನೋದಕ್ಕಿಂತ ಸುಮ್ಮನೆ ಉಳ್ಕೊಂಡ್ರೆ ತಂಗ್ಳು ಥರ ಆಗುತ್ತೆ ಅಂತ ನನಗಷ್ಟು ಇಷ್ಟ ಆಗಲ್ಲ. ಹಾಗೆ ಆಲ್ಮೋಸ್ಟ್ ಒಂದೆರಡು ಟೈಮ್ಗೆ ಅಥವಾ ನೆಕ್ಸ್ಟ್ ಡೇ ಒನ್ ಟೈಮ್ಗೆ ಆಗು ಮಾಡಿರ್ತೀನಿ. ಬಟ್ ಇವಾಗ ಸ್ವಲ್ಪ ತೆಳ್ಳಗೆ ಮಾಡೋಣ ಅಂದ್ಕೊಳ್ತೀನಿ. ಪಾಪು ಇಟ್ಕೊಂಡು ಡೈಲಿ ನನಗೂ ಮಾಡೋದು ಕಷ್ಟ ಅಲ್ವಾ, ಹಾಗಾಗಿ ಅವನಿಗೆ ಮಲ್ಕೊಳ್ಳೋ ಹೊತ್ತಿಗೆ ನೋಡಿ ಎಷ್ಟು ಸಾಂಬಾರು ಕೆಲಸನೂ ಮುಗಿಯುತ್ತೆ. ಆ್ಯಂಡ್ ನಾನು ತಿಂಡಿ ತಿನ್ಬೋದು. ಅವನು ಇದ್ದಾಗ ನನಗೆ ಅವನ್ನ ಇಟ್ಕೊಳ್ಳೋದು ನೋಡ್ಕೊಳ್ಳೋದೇ ಆಗುತ್ತೆ. ಹಂಗಾಗಿ ಸ್ವಲ್ಪ ಇವತ್ತು ಬೇಗ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಅಡುಗೆ ತಿಂಡಿ ಮಾಡಿದ ತಕ್ಷಣ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಫಸ್ಟು ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಂದು ಜೋಡಿಸ್ಬಿಡ್ತೀನಿ. ಇಲ್ಲಾಂದರೆ ನನಗೂ ಮನಸ್ಸಿಗೆ ಸಮಾಧಾನ ಆಗಲ್ಲ. ನನಗೆ ಕ್ಲೀನಾಗಿರಬೇಕು ಆ್ಯಂಡ್ ಯಾವ್ಯಾವ ವಸ್ತು ಎಲ್ಲೆಲ್ಲಿರುತ್ತೆ ಅಲ್ಲೇ ಇದ್ರೇ ಒಂಥರ ಸಮಾಧಾನ ಆಗುತ್ತೆ. ಅವತ್ತೊಂದು ದಿನ ಮಾಡಿದ್ದೆ. ಇದು ಇನ್ನೇನು ಆಲ್ಮೋಸ್ಟ್ ತೊಗರಿಬೇಳೆ ಟೊಮೆಟೊ ಸಾಂಬಾರು ಮಾಡ್ತೀವಲ್ಲ ಅದೇ ರೀತಿ. ಸೊ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜಾಸ್ತಿ ಮಾಡ್ತೀನಿ ಸ್ವಲ್ಪ. ಇದು ಇಸ್ಕಿದ ಅವರೆ ಬೇಳೆ ಎಲ್ಲ ಬೆಂದಾಗ ಸ್ವಲ್ಪ ಜಾಸ್ತಿ ಗಟ್ಟಿಗಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಜಾಸ್ತಿ ಬೇಳೆಗಳನ್ನು ಹಾಕಿದ್ದೆ, 2 ದಿನಕ್ಕೆ ಆಗೋ ಥರ ಮಾಡೋಣ ಅಂತ. ಇಲ್ಲ ಅಂದರೆ ಇವತ್ತು ಇದಕ್ಕೆ ಕರೆಕ್ಟ್ ಆದರೆ ಒನ್ ಡೇಗೆ ಹೇಳಿದ್ನಲ್ಲ ಹುಳಿಕಾಳು ನೆನೆಹಾಕಿರ್ತೀನಿ, ಹುಳಿಕಾಳು ಸಾಂಬಾರು ನಾಳೆ ಮಾಡ್ತೀನಿ. ಆ್ಯಂಡ್ ಮನೇಲಿ ಯಾರು ಇದ್ದಾಗ ವ್ಲಾಗ್ಸ್ ಮಾಡ್ಕೊಳಕ್ಕೆ ಒಂಥರ ಮುಜುಗರ, ಆಮೇಲೆ ಏನೋ ಒಂಥರ ಏನು ಅನ್ಕೊತಾರೋ ಅನ್ನೋದು ರೀತಿ ಆಗುತ್ತೆ. ಹಿಂಗೆ ಒಬ್ಬೊಬ್ಳು ಏನಾದ್ರು ಇದು ಮಾಡುವಾಗ ಆರಾಮಾಗಿ ಮಾತಾಡ್ಕೊಂಡು ವ್ಲಾಗ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಏನೋ ಮಾತಾಡ್ತಿದ್ದಾಗ ಏನೋ ಒಂಥರ ರಿಯಾಕ್ಟ್ ಮಾಡ್ತಾರೆ ಇದ್ದಾಗ ಬೇರೆಯವ್ರು, ಅದಕ್ಕೆ.
ಸೊ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ನೋಡೋಕೆ ಒಂದು ಗ್ಲಾಸ್. ಸೊ ಇವಾಗ ಟೇಸ್ಟ್ ನೋಡೋಣ, ಉಪ್ಪೆಲ್ಲ ಸರಿಯಾಗಿದೆಯಾ ಅಥವಾ ಇಲ್ಲ ಅಂದರೆ ಆ್ಯಡ್ ಮಾಡ್ತೀನಿ ಹಿಂಗೇನೆ. ಸರಿಯಾಗಿದೆ ಅಂದರೆ ಬೇಳೆ ಬೆಂದರೆ ಗೊತ್ತಾಗುತ್ತೆ, ಬಟ್ ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ ಇವಾಗ. ಸೊ ನೋಡಿ, ಇಷ್ಟು ಉಪ್ಪು ಹಾಕ್ಕೊಳ್ತೀನಿ. ನನಗೆ ಉಪ್ಪು ಹಾಕೋದೇ ಭಯ, ಯಾಕೆಂದರೆ ಫುಲ್ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಆಮೇಲೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ವಲ್ಲ. ಕಮ್ಮಿ ಆದರೆ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಬೋದು, ಜಾಸ್ತಿ ಆಗಿಬಿಟ್ರೆ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ. ಹಾಗಾಗಿ ನಾನು ಸ್ವಲ್ಪ ನೋಡಿ ಸ್ವಲ್ಪನೇ, ಅಂದರೆ ತೀರಾ ಕಮ್ಮಿ ಸಪ್ಪೆ ಥರನೂ ಅಲ್ಲ, ಈ ಕಡೆ ಫುಲ್ ಜಾಸ್ತಿ ಉಪ್ಪು ಅಲ್ಲ, ಮೀಡಿಯಮ್ ಹಾಕ್ಕೊಳ್ತೀನಿ. ಹಂಗೂ ಬೇಕು ಅಂದಾಗ ಸಪ್ಪೆ ಇದ್ದವ್ರಿಗೆ ಉಪ್ಪು ಕೊಡ್ತೀನಿ ಹಾಕ್ಕೊಳ್ಳಿ ಅಂತ ಲೋಹಿಯವ್ರಿಗೆಲ್ಲ. ಫಸ್ಟೆಲ್ಲ ಲೋಹಿ ಸಪ್ಪೆ ಸಪ್ಪೆ ಅನ್ನೋರು ಎಲ್ಲರಿಗೂ, ಅಂದರೆ ನಮಗೆ ಸರಿಯಾಗಿರುತ್ತೆ. ಒಬ್ಬೊಬ್ಬರು ಸ್ವಲ್ಪ ಉಪ್ಪು ಮುಂದೆನೇ ತಿಂತಾರಲ್ವ ಊಟ ತಿಂಡಿ, ಹಂಗಾಗಿ ಆವಾಗ ಇವಾಗ ಸ್ವಲ್ಪ ಹಂಗೆ ಸ್ವಲ್ಪ ಇನ್ನೊಂಚೂರು ಜಾಸ್ತಿ ಆ್ಯಡ್ ಮಾಡ್ತೀನಿ ಹಾಕೋದಕ್ಕಿಂತ. ಇವಾಗ ಸಾಂಬಾರು ರೆಡಿ ಆಯಿತು ಅಂತಲೇ ಹೇಳ್ಬೋದು. ವಿಷಲ್ ಹಾಕಿಟ್ರೆ ಬನ್ನಿ ತೋರಿಸ್ತೀನಿ ನೋಡಿ. ಬೇಳೆಗಳು ಬೆಂದರೆ ಆರಾಮಾಗಿ ಸಾಂಬಾರು ರೆಡಿ ಆಯಿತು. ಅಷ್ಟರಲ್ಲಿ ನಾನು ವಿಷಲ್ ಕುಕ್ಕೋಕಿಟ್ಬಿಟ್ಟು ತಿಂಡಿ ಹಾಕ್ಕೊಂಡು ತಿಂದುಬಿಡ್ತೀನಿ ನೋಡಿ. ಇವಾಗ ಸಾಂಬಾರನ್ನ ವಿಷಲ್ ಹೋಗಿಟ್ಟಿದ್ದೀನಿ. ಸೊ ಇವಾಗ ತಿಂಡಿ ಹಾಕ್ಕೊಳ್ಳೋಣ ಅಂತ. ಅನಾನಸ್ನ ನಾನು ಆಮೇಲೆ ತಿಂಡಿ ತಿಂದಾದಮೇಲೆ ಕಟ್ ಮಾಡ್ಕೊಳ್ತೀನಿ, because ನನಗೂ ಪಾಪು ಇದಂದರೆ ತಿಂಡಿ ತಿನ್ನೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ. ಆ್ಯಂಡ್ ಬೆಳಗ್ಗೆಯಿಂದ ಎದ್ದಾಗಿಂದನೂ ಕೆಲಸ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ನೈಟೆಲ್ಲ ಅವನಿಗೆ ಫೀಡ್ ಮಾಡಿಸೋದು ಸ್ವಲ್ಪ ಹಾಗೆ ಬೇಗ ಹೊಟ್ಟೆ ಹಸ್ವಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಚಿಕ್ಕ ಮಕ್ಕಳು ಇರೋ ನೋಡ್ಕೊಳ್ತಾರಲ್ಲ, ಅವ್ರ ಕಷ್ಟ ತುಂಬ ಅಂತ ಹೇಳ್ಬೋದು. ತುಂಬ ಆಟ ಮಾಡ್ತಾರೆ, ಇಟ್ಕೊಂಡು ಹಿಡಿಬೇಕು, ಹಿಂದೆ ಹಿಂದೆನೇ ಹೋಗಿ ಎಲ್ಲನೂ ತುಂಬ ಕಷ್ಟ. ಬೆಳಗ್ಗೆನೇ ಕಾಫಿ ಎಲ್ಲ ಮಾಡಿಕೊಟ್ಟಿದ್ದೆ, ಅವರೆಲ್ಲ ಕಾಫಿ ಕುಡ್ಕೊಂಡು ಹೋದರು. ನಾನು ಕಾಫಿ ಕುಡ್ದು ಇವಾಗಿನ ಮತ್ತೆ ಕಾಫಿ ಇಟ್ಕೊಳಕ್ಕೆ ಹೋಗಲ್ಲ ತಿಂಡಿ ಟೈಮಲ್ಲಿ. ಹಣ್ಣು ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಆಮೇಲೆ ಅವರು ಬರೋ ಅಷ್ಟರಲ್ಲಿ ಕಟ್ ಮಾಡಿಬಿಟ್ಟು ಎಲ್ಲರಿಗೂ ಕುಡ್ಕೊಂಡು ಅವಾಗ ತಿಂದ್ಬಿಡ್ತೀನಿ. ತಿಂಡಿ ಆದಮೇಲೆ ನಿಧಾನ ತಿಂತೀವಿ. ಸೊ ಇವಾಗ ಟೊಮ್ಯಾಟೊ ಬಾತ್ ಯಾವ ರೀತಿ ಬಂದಿತ್ತು ಅಂತ ತೋರಿಸ್ತೀನಿ ಬನ್ನಿ. ಅಷ್ಟರಲ್ಲಿ ಸಾಂಬಾರು ನಿಧಾನಕ್ಕೆ ವಿಷಲ್ ಕೂಗ್ಕೊಳ್ಳಿ, ಪಾಪು ಸೌಂಡ್ಗೆ ಒಂದೊಂದ್ಸಲ ಎದ್ಬಿಡ್ತಾನೆ. ಬನ್ನಿ ಟೊಮೆಟೊ ಬಾತ್ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಇವಾಗ ನೆಕ್ಸ್ಟು ತಿಂಡಿ ತಿನ್ಕೊಂಡ್ಬಿಟ್ಟು ಹಣ್ಣು ಕಟ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟು ಇನ್ನೇನು ಕೆಲಸಗಳಿಲ್ಲ. ಆ ಅಟ್ಟದ ಮೇಲೆ ಸ್ವಲ್ಪ ಬಟ್ಟೆಗಳನ್ನ ವಾಷಿಂಗ್ ಹಾಕಿದ್ದವನ್ನ ಆಚೆ ನೆನ್ನೆ ಸ್ವಲ್ಪ ಮತ್ತೆ ಮೋಡ ಆಗಿರೋ ಥರ ಆಗಿತ್ತು, ಮತ್ತೆ ಬಿಸಿಲು ಬಂತು. ಹೆಂಗಾದರೂ ಆಗಲಿ ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಸೊ ಹಂಗಾಗಿ ಅವನ್ನೆಲ್ಲ ಅಟ್ಟದ ಮೇಲೆ ಹಾಕೋಗಿದ್ದೆ, ನನ್ನ ಜವಾಬ್ದಾರಿ ತೆಗ್ದಿಟ್ಬಿಡೋದು ಅಂತ ಅಂದ್ಕೊಂಡು ಅವನ್ನ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಪಾಪು ಸ್ವಲ್ಪ ನಿಧಾನಕ್ಕೆದ್ರೆ.
ನೆಕ್ಸ್ಟು ಇವಾಗ ತಿಂಡಿ ತಿನ್ನೋಣ, ಓಕೆನಾ? ನೋಡಿ ಟೊಮೆಟೊ ಬಾತ್ ಇಷ್ಟು ಚೆನ್ನಾಗಿ ಬಂದಿದೆ, ಬಿಸಿ ಬಿಸಿಯಾಗಿದೆ. ಆ್ಯಂಡ್ ಪಾಪು ಕುಯ್ ಕುಯ್ ಅಂತಿದ್ದಾನೆ ಆಲ್ರೆಡಿ. ಸೊ ಬೇಗ ತಿಂಡಿ ತಿನ್ಕೊಂಬಿಡ್ತೀನಿ ನಾನು ಇವಾಗ. ನೆಕ್ಸ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪಾಪು ನೋಡಿ ಇದಂತಿದ್ದಾನೆ. ಅವನು ಎದ್ರಂತೂ ಏನೂ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಅವನಿಗೂ ಆಮೇಲೆ ತಿನ್ನಿಸ್ತೀನಿ. ಎತ್ತಾಗ ಟೊಮೆಟೊ ಬಾತ್ನೆ ಬಾಕ್ಸಿಗೆ ತೆಗೆದಿಟ್ಟಿದ್ದೀನಲ್ಲ. ಓಕೆ, ನೆಕ್ಸ್ಟು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ವ್ಲಾಗ್ನ. ಇವಾಗ ಬೇಗ ಬೇಗ ತಿಂಡಿ ತಿನ್ಕೊಂಬಿಡ್ತೀನಿ. ಬನ್ನಿ ನೀವು ತಿಂಡಿ ತಿನ್ನೋಣ. ಚೆನ್ನಾಗಿದೆ ಟೊಮೆಟೊ ಬಾತ್.
ನೆಕ್ಸ್ಟು ತಿಂಡಿ ತಿನ್ಕೊಂಡು ಅವನಿನ್ನೂ ಎದ್ದಿರಲಿಲ್ಲ ಪಾಪು ಅಂತ ಅನಾನಸ್ ಹಣ್ಣನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡೆ. ಸ್ವಲ್ಪ ಅದು ಕರ್ಗಿರೋ ರೀತಿ ಆಗಿತ್ತು, ಹಂಗಾಗಿ ಸ್ವಲ್ಪ ವೇಸ್ಟ್ ಆಯಿತು ಸೈಡಲ್ಲಿ. ಸೊ ನೋಡಿ, ನೀಟಾಗಿ ಅದ್ರದ್ದು ಮುಳ್ಳಿಂದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಫ್ರೆಶ್ಶಾಗಿ ವಾಶ್ ಮಾಡಿಕೊಂಡು ತೊಳೆದಿಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡಾಯಿತು. ಆ್ಯಂಡ್ ಇದು MTR ಇಂಗುದು ಒಂದು ಹಳೇದು ಇಂಗು ಬಾಕ್ಸ್ ಇತ್ತು, ಅಟ್ಟದ ಮೇಲೆ ಅವ್ರು ಕ್ಲೀನ್ ಮಾಡೋಕೆ ಹೋದಾಗ ಸಿಕ್ಕಿತ್ತು. ಒಂದು ಸೈಡು ಒಂದು ಫುಲ್ ದಪ್ಪ ಬೀಳೋ ಥರ ಉಪ್ಪು ಖಾರ, ಆ್ಯಂಡ್ ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬೀಳೋ ಥರದ್ದಿತ್ತು. ತುಂಬ ಚೆನ್ನಾಗಿರುತ್ತೆ ಈ ಥರದ್ದೆಲ್ಲ. ಸೊ ಹಾಗಾಗಿ ಉಪ್ಪು ಖಾರ ಹಾಕಿಟ್ಟಿದ್ದೀನಿ. ಹೋಪ್ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ take care, bye, have a nice day.